Hello ಮಕ್ಕಳೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾವು ಮೂರನೇ ತರಗತಿಯ ಕನ್ನಡ ಪುಸ್ತಕವಾದ ಸವಿ ಕನ್ನಡ ಈ ಪುಸ್ತಕದಲ್ಲಿನ ಪಾಠ ಹತ್ತು ಮೃಗಾಲಯದಲ್ಲಿ ಒಂದು ದಿನ. ಓಕೆ, ಲಾಸ್ಟ್ ವಿಡಿಯೋದಲ್ಲಿ ನಾವು ಈ ಪಾಠವನ್ನು ವಿಸ್ತಾರವಾಗಿ ನಾವು ತಿಳಿದುಕೊಂಡಿದ್ವಿ ಮಕ್ಕಳೇ. ಆ ವಿಡಿಯೋನ ನೀವು ನೋಡಿಲ್ಲ ಅಂದರೆ ಹೋಗ್ಬಿಟ್ಟು ದಯವಿಟ್ಟು ಚೆಕ್ ಮಾಡಿ. ಯಾಕಂದರೆ ನಾವು ಪಾಠವನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ನಮಗೆ ಅದರ ಪ್ರಶ್ನೋತ್ತರಗಳು ನಮಗೆ ಸರಿಯಾಗಿ ಗೊತ್ತಾಗೋದಿಲ್ಲ. ಸೊ ಹಾಗಾಗ್ಬಿಟ್ಟು ಈ ಪಾಠವನ್ನು ನೀವು ಮೊದಲು ಸರಿಯಾಗಿ ಓದ್ಕೊಳ್ಳಿ. ಆ ವಿಡಿಯೋನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅದರ ಲಿಂಕನ್ನು ಹಾಕಿರ್ತೀನಿ, ಹೋಗ್ಬಿಟ್ಟು ಚೆಕ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾವು ಮೃಗಾಲಯದಲ್ಲಿ ಒಂದು ದಿನ, ಓಕೆ, ಈ ಪಾಠದ ಪ್ರಶ್ನೋತ್ತರಗಳು ಹಾಗೂ ಎಲ್ಲ ಭಾಷಾಭ್ಯಾಸಗಳನ್ನು ನಾವು ಇವತ್ತು ಸಾಲ್ವ್ ಮಾಡೋಣ ಮಕ್ಕಳೇ. ಸೊ ಹಾಗಾದರೆ ನಡೀರಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾವು ಪದಗಳ ಅರ್ಥವನ್ನು ತಿಳಿದುಕೊಳ್ಳೋಣ, ಅಂದರೆ ಕಠಿಣ ಪದಗಳ ಅರ್ಥವನ್ನು ತಿಳಿದುಕೊಳ್ಳೋಣ ಮಕ್ಕಳೇ. ಲಕ್ಷ್ಯ, ಲಕ್ಷ್ಯ ಅಂದರೆ ಗಮನ ಕೊಡು, ಓಕೆ, ಗಮನ. ಆಕರ್ಷಿಸು ಅಂದರೆ ಮನ ಸೆಳೆ, ಓಕೆ, ಮನಸ್ಸನ್ನು ಸೆಳೆಯುವುದು. ಪರಿಮಳ ಅಂದರೆ ಸುವಾಸನೆ, ಒಳ್ಳೆಯ ವಾಸನೆ ಅಂತ. ಸಾಧ್ಯತೆ ಅಂದರೆ ಆಗಬಹುದಾದ್ದು ಅಥವಾ ಪಾಸಿಬಿಲಿಟಿ, ಓಕೆ, ಆಗಬಹುದಾದ್ದು ಅಂತ ಅಥವಾ ನಡೆಯಬಹುದಾದ್ದು ಅಂತ. ಅಮೂಲ್ಯ ಅಂದರೆ ಬೆಲೆ ಬಾಳುವ, ಹಾಂ, ಶ್ರೇಷ್ಠ, ಬೆಲೆ ಬಾಳುವ ಅಥವಾ ಶ್ರೇಷ್ಠ ಅಂತ. ನಳ ಅಂದರೆ ನಲ್ಲಿ. ಓಕೆ, ಇದಿಷ್ಟು ಕಠಿಣ ಪದಗಳ ಅರ್ಥ ಆಯಿತು. ಈಗ ನಾವು ಮುಖ್ಯ ಅಭ್ಯಾಸದ ಕಡೆ ಹೋಗೋಣ. ನಾವು ಅಭ್ಯಾಸದ ಕಡೆ ಹೋಗೋಣ ಮಕ್ಕಳೇ. ಮೊದಲಿಗೆ ಮೊದಲನೇ ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಇದೆ. ಅದರಲ್ಲಿ ಪ್ರಶ್ನೆ ಒಂದು, ಮಕ್ಕಳು ಮೊದಲು ಏನನ್ನ ಗಮನಿಸಬೇಕೆಂದು ಶಿಕ್ಷಕರು ಹೇಳಿದರು? ಉತ್ತರ, ಮಕ್ಕಳು ಮೊದಲು ಸೂಚನಾ ಫಲಕಗಳು ಹಾಗೂ ಭಿತ್ತಿಪತ್ರಗಳ ಕಡೆಗೆ ಗಮನ ಹರಿಸಬೇಕೆಂದು ಶಿಕ್ಷಕರು ಹೇಳಿದರು. ಪ್ರಶ್ನೆ ಎರಡು, ಸೂಚನಾ ಫಲಕಗಳೆಂದರೇನು? ಉತ್ತರ, ಯಾವುದೇ ಸೂಚನೆಗಳನ್ನು ಒಳಗೊಂಡ ಫಲಕಗಳೇ ಸೂಚನಾ ಫಲಕಗಳು. ಪ್ರಶ್ನೆ ಮೂರು ಪ್ರಶ್ನೆ ಮೂರು ಶಾಲಾ ವಲಯದಲ್ಲಿದ್ದ ಸೂಚನಾ ಫಲಕದಲ್ಲಿ ಏನೆಂದು ಬರೆದಿತ್ತು? ಉತ್ತರ, ಶಾಲಾ ವಲಯದಲ್ಲಿದ್ದ ಸೂಚನಾ ಫಲಕದಲ್ಲಿ ಶಾಲಾ ವಲಯ ನಿಧಾನವಾಗಿ ಚಲಿಸಿ ಎಂದು ಬರೆದಿತ್ತು.
ಪ್ರಶ್ನೆ ನಾಲ್ಕು, ಮೃಗಾಲಯ ಎಂದರೇನು? ಪ್ರಾಣಿ ಪಕ್ಷಿ ಜಲಚರಗಳನ್ನು ಪ್ರದರ್ಶನಕ್ಕಾಗಿ ಕೂಡಿಟ್ಟಿರುವ ಸ್ಥಳವನ್ನು ಮೃಗಾಲಯ ಎನ್ನುವರು. ಈಗ ಮುಖ್ಯ ಪ್ರಶ್ನೆ ಆ, ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಅದರಲ್ಲಿ ಪ್ರಶ್ನೆ ಒಂದು, ಸೂಚನಾ ಫಲಕಗಳನ್ನು ಏಕೆ ಹಾಕುತ್ತಾರೆ? ಉತ್ತರ, ನಮ್ಮ ಸುತ್ತಮುತ್ತಲಿನ ಅಥವಾ ಅಕ್ಕಪಕ್ಕದಲ್ಲಿರುವ ವಸ್ತು ಅಥವಾ ಸ್ಥಳದ ಬಗ್ಗೆ ಜನರಿಗೆ ಸೂಚನೆ ನೀಡುವುದರ ಸಲುವಾಗಿ ಸೂಚನಾ ಫಲಕವನ್ನು ಹಾಕುತ್ತಾರೆ. ಪ್ರಶ್ನೆ ಎರಡು, ಭಿತ್ತಿಪತ್ರದ ಕುರಿತು ಬರೆಯಿರಿ ಅಂತ. ಉತ್ತರ ಉತ್ತರ ಭಿತ್ತಿ ಅಂದರೆ ಗೋಡೆ. ಗೋಡೆಗೆ ಅಂಟಿಸುವ ಪತ್ರಗಳೇ ಭಿತ್ತಿಪತ್ರಗಳು. ಅವು ದೊಡ್ಡದಾಗಿದ್ದು ಸಂದೇಶವನ್ನು ಸ್ಪಷ್ಟವಾಗಿ ಹಾಗೂ ಆಕರ್ಷಕವಾಗಿ ನಮಗೆ ತಿಳಿಸುತ್ತವೆ. ಪ್ರಶ್ನೆ ಮೂರು, ನೀರನ್ನು ಮಿತವಾಗಿ ಬಳಸಬೇಕು ಏಕೆ? ಉತ್ತರ, ನೀರು ಅಮೂಲ್ಯವಾದ ವಸ್ತು. ಪ್ರತಿಯೊಂದು ಜೀವಿಗೂ ಹಾಗೂ ಪ್ರಾಣಿ ಪಕ್ಷಿಗಳಿಗೂ ನೀರು ಅಶ್ ಅತ್ಯವಶ್ಯ. ನೀರಿಲ್ಲದೆ ಬದುಕಲು ಅಸಾಧ್ಯ. ಹಾಗಾಗಿ ನೀರನ್ನು ಮಿತವಾಗಿ ಬಳಸಬೇಕು. ಪ್ರಶ್ನೆ ಪ್ರಶ್ನೆ ನಾಲ್ಕು, ಮೃಗಾಲಯದಲ್ಲಿ ನಾವು ಪ್ರಾಣಿ ಪಕ್ಷಿಗಳಿಗೆ ಏಕೆ ತಿಂಡಿ ತಿನಿಸು ಕೊಡಬಾರದು? ಉತ್ತರ, ಮೃಗಾಲಯದ ಮೃಗಾಲಯಕ್ಕೆ ಹೋದವರೆಲ್ಲ ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನು ಕೊಡುತ್ತಾ ಹೋದರೆ ಅವುಗಳ ಆರೋಗ್ಯ ಕೆಡಬಹುದು, ಇಲ್ಲವೇ ಕೆಲವು ಪ್ರಾಣಿಗಳಿಂದ ನಮಗೆ ತೊಂದರೆ ಆಗಬಹುದು. ಅದಕ್ಕಾಗಿ ನಾವು ಮೃಗಾಲಯದಲ್ಲಿ ಪ್ರಾಣಿ ಪಕ್ಷಿಗಳಿಗೆ ತಿಂಡಿ ತಿನಿಸುಗಳನ್ನು ಕೊಡಬಾರದು. ಪ್ರಶ್ನೆ ಇದು, ನೀವು ಇಷ್ಟಪಟ್ಟ ಒಂದು ಸೂಚನಾ ಫಲಕ ಯಾವುದು ಮತ್ತು ಏಕೆ ಅಂತ ಕೇಳಿದ್ದಾರೆ. ಉತ್ತರ, ನೀರು ಅಮೂಲ್ಯವಾದದ್ದು, ಮಿತವಾಗಿ ಬಳಸಿ ಎಂಬ ಸೂಚನಾ ಫಲಕ ನನಗೆ ತುಂಬ ಇಷ್ಟವಾಗಿದೆ. ಏಕೆಂದರೆ ನೀರು ಇಲ್ಲದೆ ಬದುಕಲು ಸಾಧ್ಯವಿಲ್ಲ. ಹಾಗಾಗಿ ಮಿತವಾಗಿ ಬಳಸಿ ಎಂಬ ಸೂಚನೆ ಜನರಿಗೆ ನೀಡುತ್ತದೆ. ಈಗ ಮುಖ್ಯ ಪ್ರಶ್ನೆ ಈ, ಕೆಳಗಿನ ಪದಗಳನ್ನು ಬಳಸಿಕೊಂಡು ಸ್ವಂತ ವಾಕ್ಯ ರಚಿಸುವಂತ ಇದೆ. ಅದರಲ್ಲಿ ಫಸ್ಟ್ ಒನ್ ಫಲಕ. ಫಲಕ, ನಮ್ಮ ಶಾಲೆಯಲ್ಲಿ ಫಲಕ ಇದೆ. ಗಮನ, ನವಿಲು ಎಲ್ಲರ ಗಮನ ಸೆಳೆಯುತ್ತದೆ. ಮೂರನೇ ಥರ್ಡ್ ಒನ್ ಪರಿಮಳ, ಮಲ್ಲಿಗೆ ಹೂವು ತುಂಬ ಪರಿಮಳವಾಗಿರುತ್ತದೆ. ಮುಖ್ಯ ಪ್ರಶ್ನೆ ಈ, ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ ಅಂತ ಇದೆ. ಜಾಗರೂಕ, ಅಜಾಗರೂಕ, ಒಳಗೆ ಹೊರಗೆ, ಮುಂದೆ ಹಿಂದೆ, ದೊಡ್ಡದು ಚಿಕ್ಕದು. ಓಕೆ, ಈಗ ಸಾಮರ್ಥ್ಯಾಧಾರಿತ ಚಟುವಟಿಕೆ. ಅ ಮುಖ್ಯ ಪ್ರಶ್ನೆ ಅ, ಚಿತ್ರಗಳನ್ನು ಗಮನಿಸಿ ಸೂಚನೆಗಳನ್ನು ಬರೆಯಿರಿ ಅಂತ ಇದೆ. ನೋಡಿ, ಇಲ್ಲಿ ಬಸ್ ಇದೆ, ಇಲ್ಲಿ ಸಾಲಾಗಿ ಜನರು ಹೋಗ್ತಾ ಇದ್ದಾರೆ. ಬಸ್ಸಿನಲ್ಲಿ ಸಾಲಾಗಿ ಬನ್ನಿ. ಓಕೆ, ಇದು ಸೂಚನಾ ಫಲಕದಲ್ಲಿ ಸೂಚನಾ ಫಲಕದ ಸೂಚನೆ. ನೋಡಿ, ಇಲ್ಲಿ ನೀರು ಫೋಲಾಗಿ ಹೋಗ್ತಾ ಇದೆ, ಬಕೆಟ್ ತುಂಬಿದೆ, ತುಂಬಿಟ್ಟು ನೀರು ಇಲ್ಲಿ ಎಲ್ಲ ಹರಿದು ಹೋಗ್ತಾ ಇದೆ. ನೀರು ಅಮೂಲ್ಯವಾದ ಸಂಪತ್ತು, ಮಿತವಾಗಿ ಬಳಸಿ, ಪೋಲು ಮಾಡದಿರಿ. ಓಕೆ, ನೋಡಿ, ಇಲ್ಲಿ ಡಸ್ಟ್ಬಿನ್ ಇದೆ, ಕಸವನ್ನ ಕಸದ ಪೆಟ್ಟಿಗೆಯಲ್ಲಿ ಹಾಕಿ. ಓಕೆ, ನೋಡಿ ಇಲ್ಲಿ ಉಗಿತಾ ಇದ್ದಾರೆ. ಓಕೆ, ಅಲ್ಲಿ ಇಲ್ಲಿ ಉಗುಳಬೇಡಿ. ಓಕೆ, ಇವಿಷ್ಟು ನಾವು ಚಿತ್ರವನ್ನ ನೋಡ್ಬಿಟ್ಟು ಬರಿಬೇಕಾದಂತಹ ಸೂಚನಾ ಫಲಕಗಳು. ಓಕೆ, ಇದಿಷ್ಟು ನಾವು ಚಿತ್ರವನ್ನು ನೋಡಿ ಸೂಚನೆಗಳನ್ನು ನಾವು ಈ ರೀತಿಯಲ್ಲಿ ಬರಬೇಕಾಗತ್ತೆ ಮಕ್ಕಳೇ. ಓಕೆ, ಈಗ ಮುಖ್ಯ ಪ್ರಶ್ನೆಯ ನೋಡಿ, ಇಲ್ಲಿ ಭಿತ್ತಿಪತ್ರವನ್ನು ಓದಿಕೊಂಡು ಪ್ರಶ್ನೆಗಳಿಗೆ ಉತ್ತರಿಸುವಂತ ಇದೆ. ನೀಲಾವರ ಅನನ್ಯ ಚಿಣ್ಣರ ನಾಟಕ ಬಳಗ ಅರ್ಪಿಸುವ ಹಾಸ್ಯಭರಿತ ನಾಟಕ ಗುಡುಗುಡು ಗುಮ್ಮಟ ದೇವರು. ಬನ್ನಿ ನೋಡಿ, ಆನಂದಿಸಿ, ಪ್ರೋತ್ಸಾಹಿಸಿ. ದಿನಾಂಕ ಹತ್ತು ಎಂಟು ಎರಡು ಸಾವಿರದ ಹದಿನೇಳು, ಸಮಯ ಸಂಜೆ ಐದು ಗಂಟೆ, ಸ್ಥಳ ಪ್ರಾಥಮಿಕ ಶಾಲಾ ಮೈದಾನ ಬ್ರಹ್ಮಾವರ. ಸರ್ವರಿಗೂ ಉಚಿತ ಪ್ರವೇಶ. ಓಕೆ, ಇದೊಂದು ಭಿತ್ತಿಪತ್ರವನ್ನು ಇಲ್ಲಿ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನೋಡಿ ಮಕ್ಕಳೇ, ಇಲ್ಲಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ನೋಡಿ, ಇಲ್ಲಿ ಭಿತ್ತಿಪತ್ರಕ್ಕೆ ಸಂಬಂಧಪಟ್ಟಂತೆ ಕೆಲವು ಪ್ರಶ್ನೆ ಪ್ರಶ್ನೆಗಳನ್ನು ಕೇಳಿದ್ದಾರೆ, ಅದಕ್ಕೆ ನಾವು ಉತ್ತರವನ್ನ ಬರಿಬೇಕು. ಇದು ಯಾವುದರ ಭಿತ್ತಿಪತ್ರ? ಇದು ಹಾಸ್ಯಭರಿತ ನಾಟಕದ ಭಿತ್ತಿಪತ್ರ. ಯಾವ ನಾಟಕ ಬಳಗದವರು ನಾಟಕವನ್ನ ಆಡಿ ತೋರಿಸಲಿದ್ದಾರೆ? ಅನನ್ಯ ಚಿಣ್ಣರ ನಾಟಕ ಬಳಗದವರು ಆಡಿ ತೋರಿಸಲಿದ್ದಾರೆ. ಓಕೆ, ನಾಟಕದ ಹೆಸರೇನು? ನಾಟಕದ ಹೆಸರು ಗುಡುಗುಡು ಗುಮ್ಮಟ ದೇವರು. ಪ್ರಶ್ನೆ ನಾಲ್ಕು, ನಾಟಕ ಎಲ್ಲಿ ನಡೆಯುತ್ತದೆ? ಉತ್ತರ, ನಾಟಕ ಪ್ರಾಥಮಿಕ ಶಾಲಾ ಮೈದಾನ ಬ್ರಹ್ಮಾವರದಲ್ಲಿ ನಡೆಯುತ್ತದೆ. ಓಕೆ, ಈ ರೀತಿ ನಾವು ಭಿತ್ತಿಪತ್ರವನ್ನು ಓದ್ಕೊಂಡ್ಬಿಟ್ಟು ಕೊಟ್ಟಿರುವಂತಹ ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ಬರೀಬೇಕಾಗುತ್ತೆ ಮಕ್ಕಳೇ. ಈಗ ಭಾಷಾಭ್ಯಾಸವನ್ನು ನೋಡೋಣ.
ಭಾಷಾಭ್ಯಾಸದಲ್ಲಿ ಮುಖ್ಯ ಪ್ರಶ್ನೆ ಅ, ಈ ಪಾಠದಲ್ಲಿ ಬರುವ ಬಹುವಚನ ಪದಗಳನ್ನು ಆರಿಸಿ ಬರೆಯಿರಿ ಅಂತ ಇದೆ. ಸೂಚನಾ ಫಲಕಗಳು, ಮಕ್ಕಳು, ಚಾಲಕರು, ಭಿತ್ತಿಪತ್ರಗಳು, ಪ್ರಾಣಿಗಳು ಮತ್ತು ಶಿಕ್ಷಕರು. ಓಕೆ, ಇಲ್ಲಿ ಬರುವಂತಹ ಬಹುವಚನ ಪದಗಳನ್ನು ಅವ್ರು ಕೇಳಿದ್ದಾರೆ ಮಕ್ಕಳೇ. ಈ ರೀತಿ ನಾವು ಬಹುವಚನವನ್ನು ಆರಿಸಿ ಪಾಠದಲ್ಲಿರುವ ಬಹುವಚನ ಪದಗಳ ಶಬ್ದಗಳನ್ನು ನಾವು ಆರಿಸಿ ಬರಿಬೇಕು. ನೋಡಿ, ಇಲ್ಲಿ ಮುಖ್ಯ ಪ್ರಶ್ನೆ ಆ, ಕೊಟ್ಟಿರುವ ವಾಕ್ಯಗಳನ್ನು ಶೀಘ್ರಗತಿಯಲ್ಲಿ ಹೇಳು ಹಾಗೂ ಗೆಳೆಯರಿಂದ ಹೇಳಿಸು ಅಂತ ಇದೆ. ನೋಡಿ, ಇಲ್ಲಿ ತರಿ ಕಿರಿ ಇರಿ ಮೇಲೆ ಮೂರು ಕರಿ ಕುರಿ ಮರಿ ಅಂತ ಇದೆ. ಇದನ್ನು ಕಂಟಿನ್ಯೂಸ್ ಆಗಿ ನೀವು ಗ್ಯಾಪ್ ಕೊಡದೆ ಕಂಟಿನ್ಯೂಸ್ ಆಗಿ ಹೇಳಬೇಕು. ಆಮೇಲೆ ನಿಮ್ಮ ಫ್ರೆಂಡ್ಸ್ ಕಡೆಯಿಂದನೂ ಹೇಳಿಸಬೇಕು. ಅತಳ ವಿತಳ ಸುತಳ ರಸಾತಳ ತಳಾತಳ ಮಹಾತಳ ಪಾತಾಳ. ಥರ್ಡ್ ಒನ್, ಕುದುರೆ ಓಡುತ್ತೆ ಕುಂಕುಮ ಚೆಲ್ಲುತ್ತೆ. ಫೋರ್ತ್ ಒನ್, ಅಂಬರದಲ್ಲಾಡೋ ಹುಡುಗ ಅವನ ಕಾಲಾಗ ಬೆಳ್ಳಿ ಖಡ್ಗ. ಓಕೆ, ಈ ರೀತಿ ನೀವು ಇದನ್ನು ಕಂಟಿನ್ಯೂಸ್ ಆಗಿ ಫೈವ್ ಸಿಕ್ಸ್ ಟೈಮ್ಸ್ ನೀವು ಹೇಳಬೇಕು ಮತ್ತು ನಿಮ್ಮ ಫ್ರೆಂಡ್ಸ್ ಕಡೆಯಿಂದನೂ ಹೇಳಿಸಿ ಓಕೆ ಅಂತ ಕೊಟ್ಟಿದ್ದಾರೆ. ಮುಖ್ಯ ಪ್ರಶ್ನೆ ಈ, ಮಾದರಿಯಂತೆ ಬದಲಾಯಿಸು. ಮಾದರಿ: ಹಾರು, ಹಾರುತ್ತಾನೆ, ಹಾರುವನು, ಹಾರಿದನು. ಮಾಡು, ನೋಡಿ ಇಲ್ಲಿ ಫಸ್ಟ್ ಒನ್ ಮಾಡುತ್ತಾನೆ ಅಂತ ಇದೆ, ಹಾರುತ್ತಾನೆ ಅಂತ ಇದೆ, ಮಾಡು ಇದೆ, ಅದಕ್ಕೆ ಮಾಡುತ್ತಾನೆ. ಹಾರುವನು ಅಂತ ಇದೆ, ಮಾಡುವನು, ದನು ಹಚ್ಚಬೇಕು ಇಲ್ಲಿ, ಇಲ್ಲಿ ಮಾಡಿದನು. ಓಕೆ, ಊದು, ಊದುತ್ತಾನೆ, ಊದುವನು, ಊದಿದನು. ಹಾಡು, ಹಾಡುತ್ತಾನೆ, ಹಾಡುವನು, ಹಾಡಿದನು. ಮುಖ್ಯ ಪ್ರಶ್ನೆ ಈ ಮಾದರಿ ವಾಕ್ಯಗಳನ್ನು ಗಮನಿಸಿ ನೀಡಿರುವ ಪ್ರಶ್ನೆ ಶಬ್ದಗಳಿಗೆ ವಾಕ್ಯಗಳನ್ನು ಬರೆಯಿರಿ ಅಂತ ಇದೆ. ರಾಜು ಮೃಗಾಲಯಕ್ಕೆ ಹೋಗು, ರಾಜು ಮೃಗಾಲಯಕ್ಕೆ ಹೋದನು, ರಾಜು ಮೃಗಾಲಯಕ್ಕೆ ಹೋಗುತ್ತಾನೆ, ರಾಜು ಮೃಗಾಲಯಕ್ಕೆ ಹೋಗುವನು. ಓಕೆ, ಕೊಟ್ಟಿದ್ದಾರೆ. ಈ ರೀತಿ ನಾವು ನೋಡಿ ಇಲ್ಲಿ ರಾಮ ಹಣ್ಣನ್ನು ತಿನ್ನು ಅಂತ ಇದೆ. ಫಸ್ಟ್ ಒನ್, ರಾಮ ಹಣ್ಣನ್ನು ತಿಂದನು, ರಾಮ ಹಣ್ಣನ್ನು ತಿನ್ನುತ್ತಾನೆ. ನೋಡಿ ಸೆಕೆಂಡ್ ಒನ್ ಇಲ್ಲಿ ತಿನ್ನುತ್ತಾನೆ ಅಂತ ಇದೆ, ಹೋಗುತ್ತಾನೆ ಅಂತ ಇದೆ, ತಿನ್ನುತ್ತಾನೆ ಅಂತ ಮಾಡಬೇಕು. ಥರ್ಡ್ ಒನ್, ರಾಮ ಹಣ್ಣನ್ನು ತಿನ್ನುವನು. ನೋಡಿ ಇಲ್ಲಿ ವನು ಅಂತ ಇದೆ. ಥರ್ಡ್ ಒನ್, ಇದಕ್ಕೆ ನಾವು ವನು ಅಂತ ಹಚ್ಚಬೇಕು. ರಾಮ ಹಣ್ಣನ್ನು ತಿನ್ನುವನು. ಓಕೆ, ಈ ರೀತಿ ನೀವು ವಾಕ್ಯಗಳನ್ನು ರಚನೆ ಮಾಡಬೇಕು. ಈಗ ಭಾಷಾ ಚಟುವಟಿಕೆ.
ಅದರಲ್ಲಿ ಮುಖ್ಯ ಪ್ರಶ್ನೆ ಅ, ಆವರಣದಲ್ಲಿರುವ ಪದಗಳಿಂದ ಸೂಕ್ತ ಪದ ಆಯ್ದು ವಾಕ್ಯ ಪೂರ್ಣಗೊಳಿಸಿ. ಫಸ್ಟ್ ಒನ್, ಅನ್ನ ಮಾಡಲು ಡ್ಯಾಶ್ ಬೇಕು. ನೋಡಿ ಇಲ್ಲಿ ಅಕ್ಕಿ ಕೊಟ್ಟಿದ್ದಾರೆ ಮತ್ತು ಹಕ್ಕಿ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ನಾವು ಸರಿಯಾದದನ್ನು ಆಯ್ಕೆಯನ್ನು ಮಾಡಿ ಬರಿಬೇಕಾಗುತ್ತೆ ಮಕ್ಕಳೇ. ಅಕ್ಕಿ, ನೋಡಿ ನಾನು ಲೈನ್ ಹಾಕಿದ್ದೀನಿ. ಓಕೆ, ಸರಿಯಾದ ಆಯ್ಕೆ ಅಕ್ಕಿ. ಗೋಡೆಗಳ ಮೇಲೆ ಡ್ಯಾಶ್ಗಳು ಲೊಚಗುಡುತ್ತಿರುತ್ತವೆ. ಹಲ್ಲಿ. ಓಕೆ, ಹಲ್ಲಿಗಳು ಲೊಚಗುಡುತ್ತಿರುತ್ತವೆ. ಥರ್ಡ್ ಒನ್, ದನಗಳನ್ನು ಕಟ್ಟಲು ಡ್ಯಾಶ್ ಬಳಸುತ್ತಾರೆ. ಹಗ್ಗ. ಓಕೆ, ಹಗ್ಗ ಬಳಸುತ್ತಾರೆ. ಐದರ ಅನಂತರದ ಸಂಖ್ಯೆ ಆರು. ನೋಡಿ ಇಲ್ಲಿ ಆರು ಅಂತ ಇದೆ, ಆರು ಇದೆ. ಸರಿಯಾದ ಆಯ್ಕೆ ಆರು. ಓಕೆ, ಈಗ ಮುಖ್ಯ ಪ್ರಶ್ನೆ ಆ, ಕೆಳಗೆ ನೀಡಿರುವ ಅಕ್ಷರಗಳನ್ನು ಸರಿಯಾದ ಕ್ರಮದಲ್ಲಿ ಜೋಡಿಸಿ ಅರ್ಥಪೂರ್ಣ ಪದ ರಚಿಸು. ನೋಡಿದ್ರೆ ಲ ಮೃ ಯ ಗ. ಓಕೆ, ಮೃಗಾಲಯ, ಇದು ಭಿತ್ತಿಪತ್ರ, ಸೂಚನಾ ಫಲಕ, ಶಾಲಾ ವಲಯ, ತಿಂಡಿ ತಿನಿಸು, ಇದು ಹಾಸ್ಯಭರಿತ. ಓಕೆ, ನಾವು ಇದನ್ನು ಅನ್ಸ್ಕ್ರಾಂಬಲ್ ಮಾಡಬೇಕು. ಓಕೆ, ಈ ಶಬ್ದಗಳನ್ನು ನಾವು ಅನ್ಸ್ಕ್ರಾಂಬಲ್ ಮಾಡಿ ಸರಿಯಾದ ಒಂದು ಪದವನ್ನು ರಚನೆಯನ್ನು ಮಾಡಬೇಕು ಮಕ್ಕಳೇ. ಮುಖ್ಯ ಪ್ರಶ್ನೆ ಈ, ಒಂದೇ ರೀತಿಯ ಆಕೃತಿಗಳಲ್ಲಿರುವ ಅಕ್ಷರಗಳನ್ನು ಗುರುತಿಸಿಕೊಂಡು ಮಾದರಿಯಂತೆ ಪದ ರಚಿಸುವಂತ ಇದೆ ಮಕ್ಕಳೇ. ನೋಡಿ ಇಲ್ಲಿ ಚಿಂಪಾಂಜಿ. ಓಕೆ, ನೋಡಿ ಇಲ್ಲಿ ಇಲ್ಲಿ ಷಟ್ಕೋನ ಇದೆ, ಚಿಮ್. ಓಕೆ, ಇದೊಂದು, ಮತ್ತೆ ಷಟ್ಕೋನ ಇಲ್ಲಿದೆ, ಇಲ್ಲಿದೆ, ಷಟ್ಕೋನ ಇಲ್ಲಿದೆ, ಇನ್ನೊಂದು ಇಲ್ಲಿದೆ. ಓಕೆ, ಚಿಂಪಾಂಜಿ. ಓಕೆ, ಒಂದೇ ಥರ ಇರುವಂತಹ ಶೇಪ್ಸ್ ನೋಡಿ ಇಲ್ಲಿ ಶೇಪ್ಸ್ ಈ ಮೂರು ಸೇಮ್ ಆಗಿದ್ದಾವೆ. ಚಿಂಪಾಂಜಿ. ಈ ರೀತಿ ನಾವು ಬೇರೆ ನೋಡೋಣ. ಈಗ ನೋಡಿ ಇಲ್ಲಿ ಸ್ಕ್ವೇರ್ ಇದೆ, first one square, second one square, ಮತ್ತೆ ಸ್ಕ್ವೇರ್ ಇಲ್ಲಿದೆ, ಇಲ್ಲಿದೆ, ಇಲ್ಲೇ ಥರ್ಡ್ ಒನ್, ಮತ್ತು ಇಲ್ಲೇ ಫೋರ್ತ್ ಒನ್. ಓಕೆ, ನೋಡಿ ಇಲ್ಲಿ ಬಿ ತ್ರ ಪ ಮತ್ತು ತಿ, ಭಿತ್ತಿ ಪತ್ರ. ಓಕೆ, ಭಿತ್ತಿ ಪತ್ರ. ಒಂದೇ ಥರ ಇರುವಂಥ ಆಕೃತಿಗಳ ಆಕೃತಿಗಳನ್ನು ನಾವು ಫಸ್ಟಿಗೆ ನೋಟ್ ಮಾಡ್ಕೊಂಡ್ಬಿಟ್ಟು ಅದರಲ್ಲಿರುವ ಅಕ್ಷರಗಳನ್ನು ನೋಡಿಕೊಂಡು ಅದು ಒಂದು ಪದ, ಒಂದು ವಾಕ್ಯವನ್ನು, ಶಬ್ದವನ್ನು ರಚನೆ ಮಾಡಬೇಕು. ನೋಡಿ ಇಲ್ಲಿ ಭಿತ್ತಿ ಪತ್ರ. ಓಕೆ, ಸೆಕೆಂಡ್ ಒನ್ ಆಕರ್ಷಿಸು.
ಓಕೆ, ಥರ್ಡ್ ಒನ್ ಮೃಗಾಲಯ, ಪೋಲಿಯೋ ಹಾಗೆ ಸೂಚನೆ. ಓಕೆ ಮಕ್ಕಳೇ, ಭಿತ್ತಿಪತ್ರ, ಆಕರ್ಷಿಸು, ಮೃಗಾಲಯ, ಪೋಲಿಯೋ, ಸೂಚನೆ. ಓಕೆ, ಸರ್ಕಲಲ್ಲಿರುವಂತಹ ಎಲ್ಲ ಗಮನಿಸಬೇಕು. ಆಮೇಲೆ ರೆಕ್ಟ್ಯಾಂಗಲ್ ಒಂದು ಮತ್ತು ಟ್ರಯಾಂಗಲ್. ಓಕೆ, ಐದು ಥರ ನಿಮಗೆ ಇಲ್ಲಿ ಶೇಪ್ಸ್ಗಳು ಸಿಗ್ತವೆ. ಒಂದು ಸ್ಕ್ವೇರು, ಆಮೇಲೆ ಪಂಚಕೋನ, ಆಮೇಲೆ ಟ್ರಯಾಂಗಲ್, ಸರ್ಕಲ್. ಓಕೆ ಮಕ್ಕಳೇ, ನಿಮಗೆ ಈ ರೀತಿ ಐದು ನಿಮಗೆ ಶೇಪ್ಸ್ಗಳು ಸಿಗ್ತವೆ. ಆ ಐದು ಶೇಪ್ಸ್ಗಳನ್ನ ನೀವು ನೋಟ್ ಮಾಡ್ಕೊಂಡ್ಬಿಟ್ಟು ಅದರಲ್ಲಿರುವ ಶಬ್ದವನ್ನು ನೋಟ್ ಮಾಡಿಕೊಂಡು ಅದನ್ನು ಅನ್ಸ್ಕ್ರಾಂಬಲ್ ಮಾಡಿ ಸರಿಯಾದ ಒಂದು ಶಬ್ದವನ್ನು ಆಯ್ಕೆಯನ್ನು ಮಾಡಬೇಕು. ಓಕೆ ಮಕ್ಕಳೇ, ಈಗ ಮುಖ್ಯ ಪ್ರಶ್ನೆ ಈ ಅ ಅಕ್ಷರದಿಂದ ಆರಂಭವಾಗುವ ಪದಗಳನ್ನು ಬರೆಯ ಅಂತ ಕೊಟ್ಟಿದ್ದಾರೆ. ಅಳತೆ, ಮಾದರಿ. ಓಕೆ, ಅರಸ, ಅಮರ, ಅಚಲ, ಅಖಿಲ, ಅವರ, ಅವಳ. ಓಕೆ, ಈಗ ಮುಖ್ಯ ಪ್ರಶ್ನೆ ಉ ಮಾದರಿಯಂತೆ ಕೂಡಿಸಿ ಬರೆ. ಶಾಲೆ ಪ್ಲಸ್ ಅನ್ನು ಶಾಲೆಯನ್ನು, ಮನೆ ಪ್ಲಸ್ ಅನ್ನು ಮನೆಯನ್ನು, ಕಿಟಕಿ ಪ್ಲಸ್ ಅನ್ನು ಕಿಟಕಿಯನ್ನು, ಚಾಪೆ ಪ್ಲಸ್ ಅನ್ನು ಚಾಪೆಯನ್ನು, ರಸ್ತೆ ಪ್ಲಸ್ ಅನ್ನು ರಸ್ತೆಯನ್ನು, ಪಕ್ಷಿ ಪ್ಲಸ್ ಅನ್ನು ಪಕ್ಷಿಯನ್ನು. ಓಕೆ, ಈ ರೀತಿ ನೀವು ಕೂಡಿಸಿ ಬರಿಬೇಕು ಮಕ್ಕಳೇ. ಇಲ್ಲಿಗೆ ಓಕೆ ನಮ್ಮ ಇದು ಮೃಗಾಲಯದಲ್ಲಿ ಒಂದು ದಿನ ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳು ಹಾಗೂ ಭಾಷಾಭ್ಯಾಸಗಳು ಮುಕ್ತಾಯವಾಗಿದೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ದ ಒಂದು ಲೈಕನ್ನು ಮಾಡಿ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ಪಾಠದ ಪ್ರಶ್ನೋತ್ತರಗಳೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.